ಮಕ್ಕಳ ಬಗ್ಗೆ ಪೋಷಕರಿಗೆ ಇರುವಷ್ಟೇ ಕಾಳಜಿ ಶಿಕ್ಷಕರಿಗೂ ಇರುತ್ತದೆ ಎಂದು ಕನ್ನಡದ ಕವಿ ಎಂಆರ್ ದತ್ತಾತ್ರಿ ಹೇಳಿದ್ದಾರೆ.
ನಾನು ಅದು ಪರಿಚಯ ಮಾಡಿಕೊಂಡೆ. ಬೇಕಾದಷ್ಟು ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಆದರೆ ಸ್ಕೂಲನ್ನು ಅಂದರೆ ಒಂದು ಅಕಾಡೆಮಿಕ್ ಎನ್ವಿರಾನ್ಮೆಂಟ್ನ ಒಂದು ಲಿಟರರಿ ಎನ್ವಿರಾನ್ಮೆಂಟ್ ಜೊತೆ, ಅಂದರೆ ಒಂದು ಸಾಹಿತ್ಯದ ಪರಿಸರದ ಜೊತೆ ಇದನ್ನು ಜೋಡಿಸ್ತಾ ಇದ್ದಾರೆ ನೋಡಿ ಕೃಷ್ಣಪ್ಪ ಅಂತ ಹಿರಿಯರು. ನನಗೆ ಬಹಳ ಖುಷಿ ಆಯಿತು. ಇಲ್ಲಿಗೆ ಎಂತೆಂಥವ್ರು ಬಂದು ಹೋಗಿದ್ದಾರೆ ನೋಡಿ. ಇಲ್ಲಿಗೆ ಇಲ್ಲಿಗೆ ನಿಜಾರ್ ಅಹಮದ್ ಬಂದಿದ್ದಾರೆ, ಎಚ್ ಎಸ್ ವಿ ಅವ್ರು ಬಂದಿದ್ದಾರೆ, ಬಿ ಆರ್ ಲಕ್ಷ್ಮಣರಾವ್ ಅಂತವ್ರು ಬಂದಿದ್ದಾರೆ, ಇನ್ನೂ ಅನೇಕರು ಹಿರಿಯರು ಬಂದಿದ್ದಾರೆ. ಅಂದರೆ ಅವರ ಉದ್ದೇಶ ಇದೆಯಲ್ಲ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವಾರದಲ್ಲಿ ಇರುವಂತಹ ಯಶಸ್ ವಿದ್ಯಾಕೇಂದ್ರದಲ್ಲಿ ಯಶಸ್ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತ ಮೂರು ಎಂಬ ಶಾಲಾ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರೋದ್ರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾಟು ಹಾಗೂ ಆರೋಗ್ಯ ಹೊಂದುವಂತೆ ಹೇಳಿದರು. ಇನ್ನು ಹಾಡುಗಾರ ಕಂಬದರಂಗಯ್ಯ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಂಕುಚಿತ ಮನೋಭಾವನೆ ಹೋಗಲಾಡಿಸಲು ಶಾಲಾ ವಾರ್ಷಿಕೋತ್ಸವ ಉತ್ತಮವಾದ ವೇದಿಕೆಯಾಗಿದೆ. ಮಕ್ಕಳಿಗೆ ಪಾಠದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಹೆಚ್ಚು ಉತ್ಸಾಹ, ಮನೋಭಾವ ತುಂಬಿರುತ್ತೆ ಎಂದರು.
ಇಂಗ್ಲೀಷ್ ಪ್ರೈಮರಿ ಸ್ಕೂಲ್ನ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಡೀತಾ ನಡೀತಾ ಇದೆ ಇವತ್ತು. ಏನಂದರೆ ಕಲಿ ನಲಿ ಅಂದರೆ ಮಕ್ಕಳಿಗೆ ಓದೋ ನಂತರದಲ್ಲಿ ಅವರ ಆ್ಯಕ್ಟಿವಿಟೀಸ್ ಅಂದರೆ ಸಾಂಸ್ಕೃತಿಕ ಮನೋರಂಜನೆ, ಅವರಿಗೆ ಹಾಡಾಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಅವರಲ್ಲಿ ಪ್ರತಿಭೆ ಏನಿದೆ ಆ ಪ್ರತಿಭೆಯನ್ನು ಹೊರತರುವಂತಹ ಕೆಲಸನ ನಮ್ಮ ಎಸ್ ಎಸ್ ಪಿ ಯು ಕಾಲೇಜಿನ ಎಲ್ಲ ಸ್ಟೂಡೆಂಟ್ಸ್ ವತಿಯಿಂದ ನಮ್ಮ ಎಲ್ಲ ಟೀಚರ್ಸು ಆಗಿರ್ಬೋದು, ನಮ್ಮ ಕಾರ್ಯದರ್ಶಿಗಳಾಗಿ ಚೇರ್ಮನ್ ಕೃಷ್ಣಪ್ಪ ಆಗಿರ್ಬೋದು, ಅವರ ಧರ್ಮಪತ್ನಿ ಆಗಿರ್ಬೋದು, ಅವ್ರ ಮಕ್ಕಳು ಯಶಸ್ಸು, ಅವರೆಲ್ಲ ಶ್ರಮವಹಿಸಿ ಈ ಒಂದು ಸ್ಕೂಲ್ ಮತ್ತು ಕಾಲೇಜಿನಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇವತ್ತು ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಯಶಸ್ ಸಂಭ್ರಮ ಅನ್ನುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ. ನಾನು ಬಂದು ನೋಡಿದೆ, ಮಕ್ಕಳಿಗೆ ಏನೋ ಒಂದು ಸಂತೋಷ, ಉಲ್ಲಾಸ. ಯಾಕಂದರೆ ಬೆಳಿಗ್ಗೆ ಎದ್ದರೆ ಹೋಮ್ವರ್ಕ್ ಮಾಡು, ಬ್ಯಾಗ್ ಹೊತ್ಕೊಂಡು ಹೋಗು, ಈ ಜಂಜಾಟದಿಂದ ಮಕ್ಕಳಿಗೆ ಎಷ್ಟು ಸಾಕಾಗ್ಬಿಟ್ಟಿರ್ತೈತೆ. ಇವತ್ತು ಅವರಿಗೆ ಆ ಸಂಭ್ರಮ, ಅದು ಹೇಳೋಕ್ಕಾಗೋದಿಲ್ಲ, ಅಷ್ಟು ಖುಷಿ ಅವರಿಗೆ. ಆ ಕಾಸ್ಟ್ಯೂಮು, ಆ ಡ್ರೆಸ್ಗಳು, ಆ ಮೇಕಪ್ಪು, ಮತ್ತು ಅಪ್ಪ ಅಮ್ಮನ ಎದುರಿಗೆ ಡ್ಯಾನ್ಸ್ ಮಾಡೋದು, ಮತ್ತು ನಮ್ಮ ಟೀಚರ್ಸ್ ಎದುರಿಗೆ ಮಾತಾಡೋದು. ಆಮೇಲೆ ವಿಶೇಷವಾಗಿ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಯಾಕಂದರೆ ಒಂದು ಏನೋ ಒಂದು ಆ ಹಬ್ಬದ ವಾತಾವರಣ ಇದೆ ಇಲ್ಲಿ. ಹಬ್ಬ ಎಲ್ಲರೂ ಸೇರಿ ಒಂದು ಶಾಲೆಯಲ್ಲಿ ಹಬ್ಬವನ್ನು ಮಾಡ್ತಾಯಿದ್ದಾರೆ. ಭಾಳ ಸಂತೋಷ ಆಯಿತು. ಆಮೇಲೆ ವಿಶೇಷವಾಗಿ ನಮ್ಮ ಅಬ್ಬಿಗೆರೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸ್ಕೂಲು ಕಾಲೇಜಲ್ಲಿ ಈ ಒಂದು S S P U college ವಿಶೇಷವಾಗಿ ಇದೆ ಅಂತ ನಾವು ಕೇಳ್ಪಟ್ವಿ. ನ್ಯೂಸಲ್ಲಿ, ನಿಮ್ಮ ನ್ಯೂಸಲ್ಲೇ ನೋಡಿದ್ದೀನಿ ಅನ್ಸುತ್ತೆ ನಾನು ಮೋಸ್ಟ್ಲಿ. ನ್ಯೂಸ್ ಏಯ್ಟಿ ಒನ್ ಅಲ್ಲ, ಈ ನ್ಯೂಸಲ್ಲೇ ನಾನು ನೋಡಿದ್ದೀನಿ ಅನಿಸುತ್ತೆ. ವಿಶೇಷವಾಗಿ ಇದು ಸ್ಟೇಟ್ ಲೆವೆಲಲ್ಲಿ, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಸ್ಪೋರ್ಟ್ಸಲ್ಲಿ ಭಾಳ ವಿಶೇಷವಾಗಿ ತರಬೇತಿ ಪಡೆದಂಥ ಮಕ್ಕಳಿದ್ದಾರೆ ಅಂತ ನಾನು ಕೇಳಿ.
ಇನ್ನು ಕೆಲವು ಮಕ್ಕಳು ಕೇವಲ ಒಂದೇ ವಿಷಯಕ್ಕೆ ಸೀಮಿತವಾಗಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗಿಯಾಗಲು ಹಿಂದೇಟು ಹಾಕ್ತಾರೆ. ಓದು ಬರಹದ ಜೊತೆಗೆ ಉತ್ತಮವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಹವ್ಯಾಸವನ್ನು ಕೂಡ ರೂಢಿಸಿಕೊಳ್ಳೋದು ಒಳ್ಳೆಯ ಬೆಳವಣಿಗೆಯಾಗಿದೆ. ಹಲವು ಬಾರಿ ವಿದ್ಯಾರ್ಥಿಗಳು ಕೇವಲ ಮೊಬೈಲ್, ಟಿವಿಗೆ ಅಂಟಿಕೊಂಡಿರ್ತಾರೆ. ಮತ್ತೆ ಕೆಲವರು ಯಾರೊಂದಿಗೂ ಬೆರೆಯದೆ ಒಬ್ಬಂಟಿಯಾಗಿರಲು ಬಯಸ್ತಾರೆ. ಆದರೆ ಓದು ಬರಹದ ಜೊತೆಗೆ ಉತ್ತಮವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಹವ್ಯಾಸವನ್ನು ಕೂಡ ರೂಢಿಸಿಕೊಳ್ಬೇಕು ಅಂತ ಮಜಾ ಭಾರತ ಖ್ಯಾತಿಯ ಜಗಪ್ಪ ಹೇಳಿದ್ದಾರೆ.
ಈಗ ಕೆಲವು ವಿದ್ಯಾರ್ಥಿಗಳಿಗೆ ದೈಹಿಕವಾಗಿ ಆಕ್ಟಿವ್ ಆಗಿರ್ತಾರೆ, ಇನ್ನು ಕೆಲವು ವಿದ್ಯಾರ್ಥಿಗಳು ಆ, ಮಾನಸಿಕವಾಗಿ ಆಕ್ಟಿವ್ ಆಗಿರ್ತಾರೆ. ದೈಹಿಕವಾಗಿ ಮಾನಸಿಕವಾಗಿ ಎರಡೆರಡು ಇರಲ್ಲ ಸರ್ ಆಕ್ಟಿವ್. ನಿಮಗೆ ಎಲ್ಲ ಸ್ಕೂಲ್ಗಳಲ್ಲೂ ಒಂದು ಕ್ವಶನ್ ಪೇಪರ್ ರೆಡಿ ಆಗಬೇಕು ಅಂತಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ, ಹಂಡ್ರೆಡ್ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ, ತರ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ, ಟ್ವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಅಂತಲೇ ಕ್ವಶನ್ ಪೇಪರ್ ಪ್ರಿಂಟ್ ಆಗೋದು. ಯಾಕೆ? ಕೆಲವರು ಬುದ್ಧಿಲಿ ಆ, ಬಹಳ ಚುರುಕಿರ್ತಾರೆ, ಅವ್ರು ಹಂಡ್ರೆಡ್ ಹಂಡ್ರೆಡ್ ತೆಗೆಯಂಥವ್ರು ಇರ್ತಾರೆ. ಇನ್ನು ತರ್ಟಿ ಪರ್ಸೆಂಟ್ ಇರೋಂಥ ವಿದ್ಯಾರ್ಥಿಗಳು ಅವ್ರಿಗೆ ಒಂದಿಸಿ ಬರೆಯಿರಿ ಬಿಟ್ಟ ಸ್ಥಳ ಇಂಥವು. ಇನ್ನು ಕೆಲವರು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋ ವಿದ್ಯಾರ್ಥಿಗಳು ಇರ್ತಾರೆ. ಅ- ಅಂಥವ್ರೆಲ್ಲರೂ ಕಡಿಮೆ ಅಂಕಗಳು ತಗೊಳ್ಳೋಂಥವ್ರೆಲ್ಲ ಆಕ್ಟಿವಿಟೀಸಲ್ಲಿ ಭಾಗ ಭಾಗಿಯಾಗಿರ್ತಾರೆ. ಸ್ಪೋರ್ಟ್ಸಲ್ಲಿ, ಕ್ರಿಕೆಟಲ್ಲಿ, ಖೋಖೋಲಿ, ಕಬಡ್ಡಿಲಿ, ಈ ಥರ ಎಲ್ಲ ಇದರಲ್ಲೂ ಭಾಗಿಯಾಗಿರ್ತಾರೆ. ಇನ್ನು ಕೆಲವರು ಸಂಗೀತ, ಜನಪದ ಗೀತೆ ಅಥವಾ ಡೊಳ್ಳು ಕುಣಿತ, ಕಂಸಾಳೆ ಈ ಥರ ಬೇರೆ ಇದರಲ್ಲಿ ಇರ್ತಾರೆ. ಅದಕ್ಕೆ ನಮ್ಮ ಈ ವಿದ್ಯಾಕೇಂದ್ರದಲ್ಲಿ, ಎಸ್ ಎಸ್ ವಿದ್ಯಾಕೇಂದ್ರದಲ್ಲಿ ಗುರುತಿಸಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಸ್ಟೇಜ್ ಮೇಲೆ ಒಂದು ಕರಾಟೆದ್ ನೋಡಿದೆ ನಾನು, ಅದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳು ಕಾರ್ಟ್ವೀಲ್ ಮಾಡ್ತಾ ಇದ್ದಾರೆ, ಡೈ ಆ, ಇದು ಫ್ಲಿಪ್ ಹೊಡಿತಾ ಇದ್ದಾರೆ, ಇದೆಲ್ಲ ಅದ್ರ ಬಗ್ಗೆ ಆಸಕ್ತಿ ಇದೆ. ಅದ್ರ ಜೊತೆಗೆ ಪಠ್ಯೇತರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ ಮಾಡಿಸ್ತಾ ಇದ್ದಾರಲ್ಲ, ಅದು ವಿದ್ಯಾರ್ಥಿಗಳನ್ನ ಗುರುತಿಸಿ ಈ ಇದನ್ನ ಮಾಡ್ತಾ ಇದ್ದಾರೆ ಅಂತ ಬಹಳ ಖುಷಿ ಆಯ್ತು.
ಚಿಕ್ಕಂದಿನಿಂದಲೇ ವೇದಿಕೆಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಬುದ್ಧಿಶಕ್ತಿ, ಧೈರ್ಯ ಹೆಚ್ಚಿ ಭಯ ಹೋಗಲಾಡಿಸಬಹುದು. ವರ್ಷದ ಶಾಲಾ ವಾರ್ಷಿಕೋತ್ಸವದಲ್ಲಿ ಮನರಂಜನೆಗಳಲ್ಲಿ ಭಾಗವಹಿಸುವುದರಿಂದ ನಷ್ಟವಾಗುವುದಿಲ್ಲ. ಇದಕ್ಕೆ ಪೋಷಕರ ಸಹಮತವೂ ಕೂಡ ಇರಬೇಕಾಗಿದೆ ಅಂತ ಶಾಲೆಯ ಅಧ್ಯಕ್ಷ ಕೃಷ್ಣಪ್ಪ ಹೇಳಿದ್ದಾರೆ. ಇನ್ನು ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಹಾಡಿಗೆ ನೆರೆದಿದ್ದ ಪೋಷಕರು, ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಬೆಳಕು ಚೆಲ್ಲುವ ಮೂಲಕ ಗೌರವ ಸಲ್ಲಿಸಿದರು. ಬಳಿಕ ಶಾಲಾ ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಮೂಡಿಬಂದಿದ್ದಾವೆ. ಈ ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿ ರಾಜೇಶ್ವರಿ ಕೃಷ್ಣಪ್ಪ, ಶಾಲೆಯ ಸಿಇಒ ಯಶಸ್ ಅಧಿಕಾರಿಗಳು ಆದ ಪ್ರಕಾಶ್ ಜಗದೀಶ್, ಸಬ್ ಇನ್ಸ್ಪೆಕ್ಟರ್ ಅರುಣ್ ರಂಗನಾಥ್ ಇನ್ನು ಮುಂತಾದ ಗಣ್ಯರು, ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಇಂದು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.